ಬದುಕಲ್ಲಿ ಅದೇನೇ ಕಷ್ಟಗಳು ಬರಲಿ, ಅದ್ಯಾವ ರೀತಿಯ ತೊಡಕುಗಳು ಬಂದರೂ ಕೂಡ ಎಲ್ಲಿಯವರೆಗೂ ನಾನು ಧರ್ಮದ ದಾರಿಯಲ್ಲಿರ್ತೀನಿ, ನಾನು ಶುದ್ಧವಾದ ದಾರಿಯಲ್ಲಿರ್ತೀನಿ, ನನ್ನ ಮನಸ್ಸಲ್ಲಿ ಕಲ್ಮಶ ಇರುವುದಿಲ್ಲ, ನನ್ನ ಹೃದಯದಲ್ಲಿ ಇನ್ಯಾರದ ಕುರಿತು ಅಥವಾ ಯಾರ ಕುರಿತು ಕೂಡ ದ್ವೇಷ, ಅಸೂಹೆ, ಅತೃಪ್ತಿ ಯಾವ ಭಾವನೆಗೂ ನೀವು ಅವಕಾಶ ಮಾಡಿಕೊಡಬೇಡಿ. ಅದು ಹೇಗೆ ನಿಮಗೆ ಬೇರೆಯವರು ಮಾಟ ಮಂತ್ರ ಮಾಡಿಸ್ತಾರೋ ನೋಡೋಣ. ಎಲ್ಲಿಯವರೆಗೂ ನಿಮ್ಮ ಮನಸ್ಸು ನೈತಿಕವಾದ ಸ್ಥೈರ್ಯವನ್ನು ಕಳ್ಕೊಳ್ಳುತ್ತೋ, ಯಾವಾಗ ಮನುಷ್ಯನ ಆತ್ಮಬಲ ಕುಗ್ಗುತ್ತೆ ಅಂದರೆ, ಯಾವಾಗ ಮನುಷ್ಯ ಲಾಭಕ್ಕೋಸ್ಕರವೋ ಸುಖಕ್ಕೋಸ್ಕರವೋ ಅಧರ್ಮದ ದಾರಿಯನ್ನು ಹಿಡಿತಾನೆ. ಕೆಟ್ಟ ಮಾರ್ಗದಲ್ಲಿ ನಾನು ಸಂಪಾದನೆ ಮಾಡ್ತೀನಿ, ಕೆಟ್ಟ ಮಾರ್ಗದಲ್ಲಿ ನಾನು ಇಂದ್ರಿಯ ತೃಪ್ತಿಯನ್ನು ಅನುಭವಿಸಿ ಬಿಡ್ತೀನಿ ಅನ್ನುವ ಯೋಚನೆ ಬಂದ ಮರುಕ್ಷಣದಿಂದಲೇ ಅವನಿಗೆ ಯಾರೋ ಮಾಟ ಮಂತ್ರ ಮಾಡಿಸೋದು ಬೇಡ, ಅವನೇ ಅಧೋಗತಿ ಆಗ್ಲಿಕ್ಕೆ ಹೋಗ್ತಾನೆ, ಅವನ ಜೀವನ ಅಧೋಗತಿ ಆಗುತ್ತೆ. ಯಾಕಂದರೆ ಒಬ್ಬ ಮನುಷ್ಯನ ಜೀವನವನ್ನು ಇನ್ಯಾರೋ ಹಾಳು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಮನುಷ್ಯನ ಉದ್ಧಾರ ಸ್ವಯಂ ಅವನಿಂದಲೇ ಹೌದು, ಆ ಮನುಷ್ಯನ ಅಧೋಗತಿ ಸ್ವಯಂ ಅವನಿಂದಲೇ ಹೌದು. ಯಾರೂ ಏನೂ ಮಾಡಿಸ್ಲಿಕ್ಕಾಗಲ್ಲ. ಎಲ್ಲಿಯವರೆಗೂ ನೀವು ಭಗವಂತನನ್ನು ನಂಬಿ, ನೀವು ಭಗವಂತನ ಹಾದಿಯಲ್ಲಿ, ಧರ್ಮದ ಹಾದಿಯಲ್ಲಿ, ತಂದೆ ತಾಯಿ ಗುರು ಹಿರಿಯರು ಈ ರೀತಿಯಾಗಿ ನಿಮ್ಮ ಮನಸ್ಸನ್ನು ಪ್ರಶಾಂತವಾಗಿ ಶುದ್ಧವಾದ ಮಾರ್ಗದಲ್ಲಿ, ಯಾವುದಕ್ಕೂ ಅತಿ ಆಸೆ ಬೇಡ. ಇನ್ನೊಬ್ಬರನ್ನು ನೋಡಿ ಜೀವಿಸುವ ಬುದ್ಧಿಯನ್ನು ನಾವು ಮೊದಲು ಬಿಡಬೇಕು. ಯಾಕೆ? ಲೋಕದಲ್ಲಿ ಎಲ್ಲರಿಗೂ ಸ್ಥಾನವಿದೆ, ಎಲ್ಲದಕ್ಕೂ ಸ್ಥಾನವಿದೆ ಅಲ್ವಾ? ತೆಂಗಿನ ಮರ, ಒಂದು ತೋಟದಲ್ಲಿ ತೆಂಗಿನ ಮರದ ಸ್ಥಾನ ಒಂದು ಆದರೆ ಆ ತೆಂಗಿನ ಮರದ ಬುಡದಲ್ಲಿ ಬೆಳೆದಿರುವ ಗರಿಕೆಯ ಸ್ಥಾನವೂ ಅಷ್ಟೇ ಮಹತ್ವವಾದದ್ದು. ಅಯ್ಯೋ, ಅವರು ದೊಡ್ಡ ರೀತಿಯಲ್ಲಿ ಬೆಳೆದಿದ್ದಾರೆ, ನಾನು ಹೀಗೆ ಇದ್ದೀನಲ್ಲಪ್ಪ ಅನ್ನುವ ಯಾವ ಕೀಳಿರಿಮೆ ಕೂಡ ಮನುಷ್ಯನನ್ನು ಕಾಡಬಾರದು. ಯಾಕಂದರೆ ಎಷ್ಟೋ ಜನ ನೆಮ್ಮದಿಯಾಗಿ ಗುಡಿಸಲಲ್ಲಿ ಹಾಯಾಗಿ ಆರಾಮಾಗಿ ನೆಮ್ಮದಿಯಾಗಿದ್ದವರು ಕೂಡ ಹಾಳಾಗಿದ್ದು ಯಾಕೆ ಅಂದರೆ, ಹೀಗೆ ಇನ್ನೊಬ್ಬರೊಂದಿಗೆ ತಮ್ಮ ಜೀವನವನ್ನು ಹೋಲಿಕೆ ಮಾಡಿಕೊಂಡು ಅಥವಾ ಹಾಗೆ ನಾವು ಆಗಬೇಕು ಅಂತ ಅಂದುಕೊಂಡು ತಮ್ಮ ಜೀವನವನ್ನು ಹಾಳು ಮಾಡಿಕೊಂಡವರಿದ್ದಾರೆ. ನನಗೆ ನಂಬಿಕೆ ಇದೆ, ಅಧ್ಯಾತ್ಮದ ದಾರಿ ಅಂದರೆ ಇದೇ ಆಗಿದೆ. ನೀವು ಹೇಗಿದ್ದೀರೋ ಹಾಗೇ ನಿಮ್ಮನ್ನು ಒಪ್ಪಿಕೊಳ್ಬೇಕು. ಅಂದರೆ ನೀವು ಗುಡಿಸಲಲ್ಲಿದ್ದರೆ ಅಲ್ಲೇ ಇರಿ ಅನ್ನೋ ಅರ್ಥವಲ್ಲ, ನಿಮಗೂ ಕೂಡ ಶ್ರೀಮಂತಿಕೆಯನ್ನು ಅನುಭವಿಸುವ ಹಕ್ಕಿದೆ, ಅಥವಾ ನಿಮಗೂ ಆ ಆಸೆ ಬರೋದ್ರಲ್ಲಿ ತಪ್ಪಿಲ್ಲ. ಆದರೆ ಹಾಗೆ ಸಿರಿವಂತಿಕೆಯನ್ನು ಅನುಭವಿಸೋದಕ್ಕೆ ನಾನು ಹಿಡಿದ ಮಾರ್ಗ ಎಂಥದ್ದು ಬಹಳ ಮುಖ್ಯ ಅಂತ ಅಲ್ವಾ? ಹಾಗಾಗಿ ನಾಲ್ಕು ಜನ ದೊಡ್ಡವರು ಹಿಂದೆ ಮುಂದೆ ಸುತ್ತಬಿಟ್ರೆ ನಾನು ದೊಡ್ಡವನಾಗ್ತೀನ? ಇಲ್ಲ. ರಾಜಕಾರಣಿಗಳು ಹಿಂದೆ ಮುಂದೆ ಆಗ್ತೀನ? ಇಲ್ಲ. ಅವರು ಕೆಟ್ಟ ನಿಮ್ಮನ್ನು ಕೆಡಿಸ್ತಾರಷ್ಟೇ.
ಹಾಗಾಗಿ ಇನ್ಯಾರದೋ ಜೊತೆ ಹೋಗಿಬಿಟ್ರೆ ನಾನು ಜೀವನದಲ್ಲಿ ಉದ್ಧಾರವಾಗ್ತೀನಿ ಅನ್ನುವ ಭ್ರಮೆಯನ್ನು ನಾನು ಬಿಡಬೇಕು. ನಿನ್ನ ಹೃದಯದಲ್ಲಿ ಎಲ್ಲಿಯವರೆಗೂ ಕಲ್ಮಶ ಇರುವುದಿಲ್ವೋ, ಎಲ್ಲಿವರೆಗೂ ಶುದ್ಧತೆ ಇರುತ್ತೋ ಅಲ್ಲಿಯವರೆಗೂ ಭಗವಂತನೇ ನಿನ್ನ ಜೊತೆ ನಿಂತು ನಿನ್ನನ್ನು ಕೈ ಹಿಡಿದು ನಡೆಸ್ತಾನೆ. ಇದನ್ನು ನಂಬಿ ನಾನು ಕೂಡ ನನ್ನ ಜೀವನದಲ್ಲಿ ಹಾಗೇ ಬಂದವನು. ಎಲ್ಲೋ ಹಳ್ಳಿಯಲ್ಲಿ ಹುಟ್ಟಿದ ನಾವು, ಈಗ ನಾನು ಕೂಡ ನಮ್ಮ ಅಜ್ಜಿ ಮನೆಯಲ್ಲಿ ನಾನು ಕುರಿ ಮೇಯಿಸ್ಲಿಕ್ಕೆ ಹೋಗ್ತಿದ್ದೆ, ಆಡು ಮೇಯಿಸ್ಲಿಕ್ಕೆ ಹೋಗ್ತಿದ್ದೆ. ಅಂದರೆ ಆಡು ಕುರಿ ಮೇಯಿಸ್ಕೊಂಡೇ ನಾವು ಬದುಕಿದ್ದು, ನಾವು ಬಡತನದಲ್ಲೇ ಬದುಕಿದ್ದು. ಅಂದರೆ ನಾನು ಯಾವತ್ತೂ ಅಂದುಕೊಂಡಿರಲಿಲ್ಲ ನನ್ನ ಜೀವನದಲ್ಲಿ ಈ ಮಟ್ಟಿನ ಪ್ರಬುದ್ಧತೆಯ ಸ್ಥಿತಿಯನ್ನು ನಾನು ತಲುಪ್ತೀನಿ, ನಾಲ್ಕು ಜನಕ್ಕೆ ಹೇಳುವ ಶಕ್ತಿ ನನಗೆ ಬರುತ್ತೆ. ಇವತ್ತೂ ಕೂಡ ನನ್ನ ಹಳ್ಳಿಯ ಜನ ಹೀಗೆ ನನ್ನ ಈ ಇವತ್ತಿನ ಈ ಗುರುವಿನ ಸ್ಥಾನ ಅಥವಾ ಜನರು ಹೇಗೆ ಗೌರವದಿಂದ ನೋಡ್ತಾರಲ್ಲ, ಈ ಸ್ಥಾನದ ಕುರಿತು ಅವ್ರಿಗೆ ಇನ್ನೂ ಅಯ್ಯೋ ಇದು ಹೇಗೆ ಅಂತ ನೋಡಿ. ನೀವು ಎಲ್ಲಿಯವರೆಗೂ ಧರ್ಮದ ದಾರಿಯಲ್ಲಿ ಇರ್ತೀರೋ ನಿಮ್ಮ ಬದುಕಲ್ಲಿ ನಡೆಯುವ ಪವಾಡಗಳಿದ್ದಾವಲ್ಲ, ನೀವೇ ನಂಬಲಿಕ್ಕೆ ಆಗೋದಿಲ್ಲ. ಧರ್ಮದಲ್ಲಿ ನಂಬಿಕೆ ಇಡಿ, ಶುದ್ಧ ದಾರಿಯಲ್ಲಿರಿ, ಎಲ್ಲ ಒಳ್ಳೆಯದಾಗುತ್ತೆ. ಹಾಗಾಗಿ ಸತ್ಸಂಗಗಳಲ್ಲಿ ಭಾಗವಹಿಸುವುದು, ಒಂದು ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತೀರಾ, ಟಿವಿಯಲ್ಲಿ ಏನೇನೋ ನೋಡಿ ಗೊಂದಲ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಲ್ವಾ. ಕೆಟ್ಟ ಕೆಟ್ಟ ಜೋಕ್ಸ್ಗಳು, ಕೆಟ್ಟ ಕೆಟ್ಟ ರಿಯಾಲಿಟಿ ಶೋಗಳು, ಕೆಟ್ಟ ಕೆಟ್ಟ ಮಾತುಗಳು, ಅಯ್ಯೋ ಬೇಜಾರಿಗೆ ಅಂತ ರೀಲ್ಸ್ ನೋಡಿಕೊಂಡು ಬೇಜಾರಿಗೆ ಅಂತ ಏನೇನೋ ಹೊಲಸು ತುಂಬಿಕೊಳ್ಳಿಕ್ಕೆ ಹೋಗಬೇಡಿ. ಸಂಜೆ ಮನೆಯಲ್ಲಿ ಒಂದು ಪುಟ್ಟ ಗ್ರಂಥಾಲಯ ಓಪನ್ ಮಾಡ್ಕೊಳ್ಳಿ. ಒಂದು ರ್ಯಾಕ್ ತಂದಿಡ್ಲಿಕ್ಕಾಗಲ್ಲ, ಒಂದು ಹಲ್ಮಾರು ಅಂತ ಕರಿತೀವಲ್ಲ, ಅಲ್ಮಾರಲ್ಲಿ ಒಂದಷ್ಟು ಪುಸ್ತಕಗಳು ತಂದಿಡಿ, ನೀವು ಓದ್ಲಿಕ್ಕೆ ಶುರು ಮಾಡಿ. ಅಯ್ಯೋ ನನಗೆ ವಿದ್ಯೆ ಹತ್ತಿಲ್ಲ ಸರ್, ನನಗೇನು ಓದ್ಲಿಕ್ಕೆ ಬರಲ್ವಾ? ಆಯಿತು, ಓದ್ಲಿಕ್ಕೆ ಬರಲ್ಲ, ಯಾವುದೋ ಗುರುಗಳ ಪ್ರವಚನವಂತೂ ಕೇಳ್ಬೋದಲ್ಲ, ಕಿವಿ ಇದೆಯಲ್ಲ. ಹಾಗಾಗಿ ಯಾರೋ ಕೇಳಿದ್ದಾರೆ, ಸದಾ ಕೃಷ್ಣ ಪ್ರಜ್ಞೆಯಲ್ಲಿ ಇರೋದು ಹೇಗೆ, ಯಾವಾಗಲೂ ಕೂಡ ಧರ್ಮ ಪ್ರಜ್ಞೆಯಲ್ಲಿರೋದು ಹೇಗೆ ಅಂದರೆ ಧರ್ಮ ಪಾಲಿಸೋದೇ ಧರ್ಮ ಪ್ರಜ್ಞೆ. ಕೃಷ್ಣ ಹೇಳಿರುವ ವಿಚಾರವನ್ನು ಅರಿತು ಬದುಕೋದೇ ಕೃಷ್ಣ ಪ್ರಜ್ಞೆ. ಮಾತು ಮಾತಿಗೂ ಅಂದರೆ ನೋಡಿ, ಕೆಲವೊಬ್ಬರು ಹಳ್ಳಿ ಕಡೆ ಹೇಳ್ತಾರೆ ಅಥವಾ ನಮ್ಮ ಹಿರಿಯರು ಏನಾದರೂ ಕೂಡ ಶಿವಶಿವ, ಇದು ಶಿವಪ್ರಜ್ಞೆ, ಪರಮೇಶ್ವರನ ಪ್ರಜ್ಞೆಯಲ್ಲಿ ಬದುಕೋದು ಅಂದರೆ ಏನೇ ಒಳಿತು ಕೆಡುಕಾದರೂ ಕೂಡ ಭಗವಂತ ನೋಡ್ತಿದ್ದಾನಪ್ಪ ಅನ್ನುವ ಎಚ್ಚರ ಇದ್ದು ಮಾಡುವುದಿದೆಯಲ್ಲ, ಇದೇ ಪ್ರಜ್ಞೆ. ಅಯ್ಯೋ ನಿಮ್ಮ ಇಷ್ಟ ದೇವರ ಮೇಲೆ ಹೋಗುತ್ತದು. ಶಿವನನ್ನು ಆರಾಧಿಸುವವನು, ಅಯ್ಯೋ ನಾನು ಹೀಗೆ ಪರಸ್ತ್ರೀ ಸಹವಾಸ ಮಾಡಿದ್ರೆ, ನಾನು ಹೀಗೆ ಕಂಡವರ ವಸ್ತುವಿಗೆ ಆಸೆ ಪಟ್ಟರೆ, ನಾನು ಹೀಗೆ ಕೆಟ್ಟ ಮಾರ್ಗದಲ್ಲಿ ಹೋಗಿ ನಾನು ಸರ್ಕಾರಿ ಕೆಲಸ ತಗೊಳ್ಳಿಕ್ಕೆ ಹೋದರೆ, ಅಥವಾ ನಾನು ಹೀಗೆ ಇನ್ನೊಬ್ಬರ ಅನ್ನವನ್ನು ಕಿತ್ತುಕೊಂಡ್ರೆ, ಅಥವಾ ನಾನು ಹೀಗೆ ಅಂದರೆ ಜನರ ಕಣ್ಣು ತಪ್ಪಿಸಿ ನಾನು ಏನೇನೋ ಮಾಡಬೇಕು ಅನ್ನೋ ಯೋಚನೆ ಮನುಷ್ಯನಿಗೆ ಬರಬಹುದು. ಯಾಕೆ? ಲಾಭದ ಆಸೆಗಳು.
ಆದರೆ ತಕ್ಷಣ ನಮಗೊಂದು ಒಳಗಿನಿಂದ ಒಂದು ಪ್ರಜ್ಞೆ ಎಚ್ಚರವಾಗಬೇಕು. ನೋಡಪ್ಪ, ಜನರ ಕಣ್ಣು ತಪ್ಪಿಸಬಹುದು, ಜನರು ದಡ್ರಿದ್ದಾರೆ, ಜನಾರ್ದನ ಒಬ್ಬ ಇದ್ದಾನಯ್ಯ, ಕರ್ಮ ಅಂತ ಒಂದು ಇದೆಯಲ್ಲಯ್ಯ, ಆ ಪ್ರಕೃತಿ, ಆ ಕರ್ಮ, ಆ ಭಗವಂತ ನೋಡುತ್ತಿದ್ದಾನೆ. ಜನರು ಕಣ್ಣು ತಪ್ಪಿಸಬಹುದು ಅಥವಾ ಜನರ ಕಣ್ಣು ತಪ್ಪಿಸಬಹುದು, ಆದರೆ ಪರಮಾತ್ಮ ಒಬ್ಬ ಇದ್ದಾನೆ. ಹಾಗಾಗಿ ನಾನು ಭಯಭಕ್ತಿಯಿಂದ ಭಗವಂತ ನೋಡುತ್ತಿದ್ದಾನೆ ಅನ್ನೋ ಎಚ್ಚರದಲ್ಲಿ ಬದುಕುವುದೇ ಪ್ರಜ್ಞೆ. ಅದಕ್ಕೆ ಮೈಮೇಲೆ ಪ್ರಜ್ಞೆ ಇಲ್ವಾ? ಪ್ರಜ್ಞೆ ಅಂದ್ರೇನು? ನಾನು ಏನು ಮಾಡ್ತಿದ್ದೀನಿ, ಏನು ಮಾಡ್ತಿಲ್ಲ ಅನ್ನುವುದರ ಕುರಿತು ಒಂದು ತಿಳುವಳಿಕೆಯಿಂದ ಮಾಡೋದು ಅಲ್ವಾ? ಹಾಗಾಗಿ ನಾನು ದಾನ ಧರ್ಮ ಮಾಡುವುದನ್ನು ಜನರು ನೋಡದೇ ಇರ್ಬೋದು, ನಾನು ದಾನ ಧರ್ಮ ಮಾಡುವುದನ್ನು ಜನರು ನೋಡಿ ನನಗೆ ಶಾಲಾಕಿ ಸನ್ಮಾನ ಮಾಡದೇ ಇರ್ಬೋದು, ಅದು ಯಾವುದನ್ನು ನಿರೀಕ್ಷೆ ಮಾಡಬೇಡಿ. ಭಗವಂತ ಒಬ್ಬ ನೋಡ್ತಿದ್ದಾನೆ, ನಾನು ಸತ್ಯ ಹೇಳಿದ್ದೀನೋ, ನಾನು ಸುಳ್ಳು ಹೇಳಿದ್ದೀನೋ, ನಾನು ಒಳ್ಳೇದು ಮಾಡಿದ್ದೀನೋ, ನಾನು ಕೆಟ್ಟದ್ದು ಮಾಡಿದ್ದೀನೋ, ಆತ್ಮವೇ ಪರಮಾತ್ಮ, ಆತ್ಮಸಾಕ್ಷಿ ಅಂತ ಇದೆ. ಯಾವ CCTVನೂ ನೋಡಿಲ್ಲ, ಯಾವ ಜನರೂ ನೋಡಿಲ್ಲ, ಆದರೆ ನಿನ್ನೊಳಗಿನ ಆತ್ಮ ಅಂತ ಒಂದಿದೆಯಲ್ಲ, ಅದು ನಿನ್ನ ಅನ್ಯಾಯ ನಡೆದ ಸಮಯದಲ್ಲಿ ಅದು ಸಾಕ್ಷಿಯಾಗಿತ್ತು. ನೀನು ಧರ್ಮ ಕಾರ್ಯ ಮಾಡಿದ ಸಮಯದಲ್ಲಿ ಆ ಆತ್ಮ ಸಾಕ್ಷಿಯಾಗಿತ್ತು. ಹಾಗಾಗಿ ನಿನ್ನ ಪುಣ್ಯ ಕಾರ್ಯಗಳಿಗೂ ಪಾಪ ಕಾರ್ಯಗಳಿಗೂ ನಿನ್ನ ಆತ್ಮ ಸಾಕ್ಷಿಯಾಗಿರುತ್ತೆ. ಅದು ಬದುಕಿದ್ದ ಕಾಲದಲ್ಲಿ, ಜೀವಿತಾವಧಿಯಲ್ಲಿ ಹಾಗೂ ಸತ್ತ ನಂತರ, ಈ ಎರಡೂ ಸಮಯದಲ್ಲೂ ನಿನ್ನ ಆತ್ಮ ಯಾವುದ್ಯಾವುದಕ್ಕೆ ಪ್ರತ್ಯಕ್ಷವನ್ನು ಅಥವಾ ಪ್ರತ್ಯಕ್ಷವಾಗಿ ನೋಡಿತ್ತಲ್ಲ, ಈ ಆತ್ಮದ ಆ ಪ್ರತಿಫಲವನ್ನು ಜೀವಿತಾವಧಿಯಲ್ಲಿ ಅಥವಾ ಸಾವಿನ ನಂತರ ಅದು ಪುಣ್ಯವೋ ಪಾಪವೋ, ಸ್ವರ್ಗವೋ ನರಕವೋ ಅನುಭವಿಸಲೇಬೇಕು. ಹಾಗಾಗಿ ನಾವು ಸದಾಕಾಲ ಎಚ್ಚರದಲ್ಲಿರಬೇಕು ಅಲ್ವಾ? ದೇವ್ರ ಮನೆಗೆ ಈಗ ಮಾಂಸ ಊಟ ಅಂದರೆ ಏನೋ ನಾನ್ ವೆಜ್ ತಿಂದ್ಬಿಟ್ಟು ದೇವ್ರ ಮನೆ ಬಾಗಿಲಾಕ್ಬಿಟ್ಟು ನಾನ್ ವೆಜ್ ತಿಂದರೆ ದೇವ್ರಿಗೆ ಗೊತ್ತಾಗಲ್ವಾ? ನಮ್ಮಲ್ಲಿ ಎಷ್ಟು ಒಂದಷ್ಟು ವಿಚಿತ್ರ ನಡವಳಿಕೆಗಳಿದ್ದಾವಲ್ವ? ದೇವರು ಬಾಗಿಲಾಕ್ಬಿಟ್ಟು, ದೇವ್ರ ಮನೆ ಬಾಗಿಲಾಕ್ಬಿಟ್ಟು ನಾವಿಲ್ಲಿ ಏನು ಬೇಕಾದರೂ ಮಾಡ್ಕೊಳ್ಬೋದು. ದೇವರು ದೇವರ ಮನೆಯಲ್ಲಿದ್ದಾನೆ ಅಂತ ನೀವು ಯಾಕೆ ಅಂದ್ಕೊಳ್ತೀರ? ದೇವರು ನಿನ್ನ ಅಂತರಂಗದಲ್ಲೇ ಇದ್ದಾನೆ, ಅವನು ನೋಡ್ತಿದ್ದಾನೆ. ನೀನು ಮಾಂಸ ತಿಂದರೆ ಅವನಿಗೇನು ಬೇಜಾರಿಲ್ಲ. ಅಥವಾ ನೀನು ಇಷ್ಟವಾದ ಊಟ ಮಾಡಿದ್ರೆ, ಅಥವಾ ನಿನಗೆ ಇಷ್ಟವಾದ ಮಾಂಸಾಹಾರವೋ ಸಸ್ಯಾಹಾರವೋ ನೀನು ತಿಂದರೆ ಅವನಿಗೇನು ಬೇಜಾರಿಲ್ಲ. ಆದರೆ ಇನ್ನೊಂದು ಜೀವಿಯನ್ನು ಹಿಂಸಿಸುವ ಬುದ್ಧಿ, ಅಥವಾ ಇನ್ನೊಬ್ಬರ ಅನ್ನವನ್ನು ಕಿತ್ತುಕೊಳ್ಳುವ ಬುದ್ಧಿ, ಅಥವಾ ಇನ್ನೊಬ್ಬರಿಗೆ ಸಿಗಬೇಕಾದ ಗೌರವವನ್ನು, ಇನ್ನೊಬ್ಬರಿಗೆ ಸಿಗಬೇಕಾದ ಸವಲತ್ತನ್ನು ನಾನು ಕಸಿದುಕೊಳ್ಳುವ ಈ ಬುದ್ಧಿ, ದೇವರ ಕಣ್ಣಿಗೆ ಬಟ್ಟೆ ಕಟ್ಟಿ, ನೀನು ದೇವರ ವಿಗ್ರಹಕ್ಕೆ ಬಟ್ಟೆ ಕಟ್ಟಬಹುದು, ದೇವರ ಕಣ್ಣಿಗೆ ಬಟ್ಟೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಾನು ಪ್ರತಿ ಸಾರಿ ಯಾರೋ ಬಂದು ನನ್ನನ್ನು ಬಾರೋ ಕಳ್ಳತನ ಮಾಡೋಣ, ಒಂದೇ ರಾತ್ರಿಗೆ ನಾವು ಶ್ರೀಮಂತರಾಗಬಹುದು ಅಂತ ಯಾರಾದರೂ ಕರೆದಾಗ, ಏನಯ್ಯ ಯಾರಿಗಾದ್ರೂ ಗೊತ್ತಾಗಲ್ವನಯ್ಯ ಅಂತ ನಾನು ಪ್ರಶ್ನೆ ಕೇಳಬಾರ್ದು. ಅಯ್ಯೋ ದೇವರಿಗೆ ಗೊತ್ತಾಗುತ್ತಲ್ಲಪ್ಪ, ಇವನು ಯಾರೋ ಹುಚ್ಚ ಇವನು, ಅಲ್ಲಿ CCTV ಇಲ್ಲ, ಜನರು ನೋಡಲ್ಲ, ಒಂದೇ ರಾತ್ರಿಗೆ ಶ್ರೀಮಂತನಾಗ್ಬೋದಯ್ಯ ಬಾರಪ್ಪ ಅಂತ ಕಳ್ದಾನು ಕರೆದ್ರೆ, ಅಯ್ಯ ನೀನು ಜನರು ನೋಡಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀಯ, ನಾನು ಜನಾರ್ದನ ನೋಡ್ತಾನೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ಇದೇ ಕೃಷ್ಣ ಪ್ರಜ್ಞೆ. ಯಾವ ಕೆಲಸವನ್ನು ಮಾಡಬೇಕಾದರೂ ಕೂಡ ಧರ್ಮ ಧರ್ಮಗಳ ನಿರ್ಧಾರ ಸ್ವಯಂ ನಮ್ಮ ತಿಳುವಳಿಕೆಯಿಂದ ಆಗುತ್ತೆ. ಹಾಗೂ ಅದನ್ನು ಸದಾ ದೇವರು ನೋಡ್ತಿದ್ದಾನೆ ಅನ್ನುವ ಎಚ್ಚರದಿಂದ ಇನ್ನೊಬ್ಬರನ್ನು ತಾರತಮ್ಯ ಮಾಡಿ ನೋಡಬೇಡ, ಇನ್ನೊಬ್ಬರನ್ನು ಹೀಯಾಳಿಸಬೇಡ, ಜಾತಿಯ ಆಧಾರದ ಮೇಲೆ ತಾರತಮ್ಯ ಮಾಡಬೇಡ. ಅವನು ಕಪ್ಪೋ, ಅವನು ಬಿಳುಪೋ, ಅವನು ಸಿರಿವಂತನೋ, ಅವನು ದರಿದ್ರನೋ, ಅವನು ನೋಡ್ಲಿಕ್ಕೆ ಚೆನ್ನಾಗಿದ್ದಾನೋ ಚೆನ್ನಾಗಿಲ್ಲವೋ, ಅಥವಾ ಅವನಿಗೆ ಚೆನ್ನಾಗಿ ಮಾತಾಡ್ಲಿಕ್ಕೆ ಬರುತ್ತೋ, ಅಥವಾ ಅವನು ದಡ್ಡನೋ ಬುದ್ಧಿವಂತನೋ, ಅವನು ಬ್ರಾಹ್ಮಣನೋ, ಇನ್ಯಾರಾದರೂ ಆಗಿರಲಿ, ಕೇವಲ ಎಲ್ಲರೂ ಭಗವಂತನ ಸೃಷ್ಟಿ ಅನ್ನುವ ವಿಚಾರ ನಮಗೆ ತಿಳಿದಿರಬೇಕು. ಇದು ಈ ಈ ಈ ಅರಿವಿನಲ್ಲಿ ಜೀವಿಸೋದಿದೆಯಲ್ಲ, ಇದು ಮಾತ್ರ ಭಗವಂತ ಮೆಚ್ಚುತ್ತಾನೆ. ನೀವು ಯಾವುದೇ ಧರ್ಮವಾಗಿರಿ. ಹೀಗೆ ನಾನು ಸದಾ ಭಗವಂತ ನೋಡ್ತಿದ್ದಾನೆ ಅನ್ನುವ ಎಚ್ಚರದಲ್ಲಿ ಒಬ್ಬರಿಗೆ ಕೈ ನೀಡಿ ಏನಾದರೂ ಕೊಟ್ರ, ನಾನು ಕೊಟ್ಟಿಲ್ಲಪ್ಪ, ದೇವರು ನನ್ನಿಂದ ಕೊಡಿಸುತ್ತಿದ್ದಾನೆ ಅಲ್ವಾ, ದೇವರು ನನ್ನಿಂದ ಕೊಡಿಸುತ್ತಿದ್ದಾನೆ, ನಾನು ಕೊಟ್ಟೆ ಅಂದಾಗ ಮತ್ತೆ ಅಹಂಕಾರ, ಅದು ಬಂಧನವೇ ಹೌದು. ಏ ನಾನು ಅವನಿಗೆ ದುಡ್ಡು ಕೊಟ್ಟೆ ಕಣೋ, ನಾನು ಓದಿಸ್ತೆ ರೀ, ಅಯ್ಯೋ ಅವ್ರು ನಮ್ಮ ಮನೆಗೆ ಬಂದಿದ್ರು, ಊಟ ಕೇಳಿದ್ರು, ನಾನು ಊಟ ಕೊಟ್ಟೆ. ನೀನು ಊಟ ಕೊಟ್ಟು ಅವರ ಪಾಲಿನದ್ದನ್ನು ಅವರಿಗೆ ಕೊಟ್ಟಿದ್ದೀಯ, ದೇವರು ಕೊಡಿಸಿದ್ದಾನೆ. ಹಾಗಾಗಿ ಯಾವ ಪುಣ್ಯ ಕಾರ್ಯಗಳ ಕ್ರೆಡಿಟನ್ನು ನಾನು ತಗೊಳ್ಬಾರ್ದು. ಆದರೆ ಸತ್ಯ ಏನು ಗೊತ್ತೇನು, ನೀವು ಮಾಡಿದ ಪುಣ್ಯ ಕಾರ್ಯಗಳ ಅದರ ಫಲ ದೇವರು ತಿನ್ನಲ್ಲ, ನಿಮಗೆ ಕೊಡ್ತಾನೆ. ಆದರೆ ನಾವು ಸದ್ಬುದ್ಧಿಯನ್ನು ಉಪಯೋಗಿಸಿ ನನ್ನದಲ್ಲಪ್ಪ ದೇವರೇ, ಇದು ನೀನು ಮಾಡಿಸಿದ್ದಯ್ಯ ಅಂದಾಗ ನಾನು ಆ ನಾನತ್ವದಿಂದ ಹೊರಗಡೆ ಬರ್ಬೋದು ಅಂತ. ಹಾಗಾಗಿ ಈ ದಿನ ನಾಲ್ಕು ಜನರಿಗೆ ಬುದ್ಧಿವಾದ ಹೇಳಿ, ನಾಲ್ಕು ಜನರಿಗೆ ಭರವಸೆಯ ಮಾತುಗಳನ್ನು ಹೇಳಿ, ಸಾಂತ್ವನದ ಮಾತುಗಳನ್ನು ಹೇಳುವ ಅವಕಾಶ ನನಗೆ ಸಿಕ್ಕಿದೆ ಅಂದಾಗ ನಾನು ಪ್ರತಿ ಸಾರಿ ನೀವು ನನ್ನನ್ನು ಗಮನಿಸಿ ನೋಡಿ, ಕಾರ್ಯಕ್ರಮದಲ್ಲಿ ಬೇರೆಲ್ಲ ಕಡೆ ಎಲ್ಲವನ್ನು ಜನರು ಯಾರಾದರೂ ಕರೆ ಮಾಡಿ, ಗುರುಗಳೇ ನಿಮ್ಮಿಂದ ನಾನು ಬದುಕಿದ್ದೀನಿ, ನಿಮ್ಮಿಂದ ನಾನು ಭರವಸೆ ಕಂಡುಕೊಂಡಿದ್ದೀನಿ, ನಿಮ್ಮಿಂದ ನಾನು ಸಾಯಲಿಕ್ಕೆ ಹೋದವಳು ಅಥವಾ ಸಾಯಲಿಕ್ಕೆ ಹೋದವನು ಬದುಕಿದ್ದೀನಿ ಅಂತ ಯಾರಾದರೂ ಹೇಳಿದಾಗ ನಾನು ತಕ್ಷಣ ಹೇಳಿರ್ತೀನಿ, ಅಮ್ಮ ನನ್ನದೇನಿಲ್ಲವ್ವ, ನಿಮ್ಮ ದೊಡ್ಡತನ, ದೇವರ ಇಚ್ಛೆ, ಹಂಗೆ ಮುಗಿಸ್ಬಿಡ್ಬೇಕಲ್ಲಿ. ನಾನು ಹೌದು, ಅಯ್ಯೋ ನಾನು ದೇವರಯ್ಯ ಅವ್ರನ್ನೆಲ್ಲ ಬದುಕಿಸಿದ್ದೀನಿ ಅಂತ ನಾನು ಅಂದ್ಕೊಂಬಿಟ್ರೆ ಅಲ್ಲಿ ಕೆಟ್ಟೆ ನಾನು. ಹಾಗಾಗಿ ಯಾವಾಗಲೂ ಅಷ್ಟೇ ಭಗವಂತನ ಪ್ರಜ್ಞೆಯಲ್ಲಿ ಬದುಕೋದು ಅಂದರೆ ನೀವು ಮಾಡಿದ ಎಲ್ಲ ಪುಣ್ಯ ಕಾರ್ಯಗಳ ಕ್ರೆಡಿಟನ್ನು ಅಥವಾ ಎಲ್ಲ ಪುಣ್ಯ ಕಾರ್ಯಗಳ ಫಲವನ್ನು ಭಗವಂತನಿಗೆ ಅರ್ಪಿಸಿಬಿಡೋದು.
ಅಲ್ವಾ? ಇದು ನಾವು ಪಾಲಿಸಲೇಬೇಕಾದಂತಹ ವಿಚಾರಗಳು. ಈ ಮೂಲಕ ನಾವು ಭಗವಂತನಲ್ಲಿ ಶರಣಾಗಬೇಕು. ಅವನಿದ್ದಾನೆ, ಅವನು ನೋಡುತ್ತಿದ್ದಾನೆ, ಅವನು ನಮಗೆ ಇಂದಲ್ಲ ನಾಳೆ ಒಳ್ಳೆಯದು ಮಾಡೇ ಮಾಡ್ತಾನೆ, ಅವನಿರುವವರೆಗೂ ಧರ್ಮಕ್ಕೆ ಬೆಲೆ ಇದ್ದೇ ಇದೆ, ಅವನೊಬ್ಬನು ನೋಡುತ್ತಿದ್ದಾನೆ, ಆ ಕಾರಣಕ್ಕೆ ನಾನು ಒಳ್ಳೆ ಕೆಲಸ ಮಾಡೋಣ, ಅವನೊಬ್ಬನು ನೋಡುತ್ತಿದ್ದಾನೆ, ಹಾಗಾಗಿ ನಾನು ಧರ್ಮ ಮಾರ್ಗದಲ್ಲಿ ನಡೆಯೋಣ, ಅವನಿದ್ದಾನೆ. ಅವನು ಯಾರು? ಅವನು ಸೃಷ್ಟಿಕರ್ತ ಬ್ರಹ್ಮ ಅಥವಾ ಪರಮಾತ್ಮ ಭಗವಂತ, ಕೃಷ್ಣನೋ ಪರಮೇಶ್ವರನೋ, ನೀವೊಂದೇನೋ ಹೆಸರಿಕ್ಕೊಳ್ಳಿ, ತೊಂದರೆ ಇಲ್ಲ. ಅವನು ನೋಡುತ್ತಿದ್ದಾನೆ ಎನ್ನುವ ಎಚ್ಚರ. ಹೇಗೆ ಇವತ್ತಿನ ಜನ CCTVನೇ ದೇವರಾಗ್ಬಿಟ್ಟಿದ್ದಾವೆ, CCTV ನೋಡ್ತವೆ ಅನ್ನೋ ಕಾರಣಕ್ಕೆ ಎಷ್ಟೋ ಅಪರಾಧಗಳು ಕಡಿಮೆಯಾಗಿದ್ದಾವೆ. ಹಾಗೆ ದೇವರು ನೋಡ್ತಾನೆ ಅನ್ನೋ ಎಚ್ಚರ ಇದ್ದಿದ್ರೆ ಈ ಲೋಕ ಸ್ವರ್ಗವಾಗಿಬಿಡೋದು ಅಲ್ವಾ? ಇದೇ ಸತ್ಯಯುಗವಾಗಿಬಿಡೋದು. CCTV ಬಗ್ಗೆ ಇರೋ ಭಯ ಭಗವಂತನ ಬಗ್ಗೆ ಇಲ್ಲ ಅಲ್ವಾ? CCTVಗೆ ಹೆದರಿದ ಮನುಷ್ಯ ಭಗವಂತನಿಗೆ ಹೆದರ್ತಾ ಇಲ್ಲ. CCTV ಇದೆ ಅನ್ನೋ ಕಾರಣಕ್ಕೆ ತನ್ನ ಅನ್ಯಾಯದ ಬುದ್ಧಿಯನ್ನು ವಾಪಸ್ ತಗೊಳ್ತಾ ಇರೋ ಮನುಷ್ಯ ದೇವರು ನೋಡ್ತಿದ್ದಾನೆ ಅನ್ನೋ ಕಾರಣಕ್ಕೆ ತಪ್ಪು ಮಾಡಲಿಕ್ಕೆ ಮುಂದಾಗದೆ, ಇಲ್ಲಪ್ಪ ದೇವರು ನೋಡ್ತಿದ್ದಾನೆ ಅಂತ ತಪ್ಪನ್ನು ನಿಲ್ಲಿಸ್ತಾ ಇಲ್ವಲ್ಲ, ಯಾಕೆ? ಯಾಕಂದರೆ ದೇವರು ಎಂದಿಗೂ ನಮಗೆ ನೇರವಾಗಿ ಬಂದು ಶಿಕ್ಷೆ ಕೊಡಲ್ಲ ಅನ್ನೋ ನಂಬಿಕೆ ಅವನದ್ದು. ಆದರೆ ಇಂದಲ್ಲ ನಾಳೆ ನನ್ನ ಕರ್ಮ ಫಲಕ್ಕೆ, ನನ್ನ ಪಾಪ ಕಾರ್ಯಕ್ಕೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಅನ್ನೋ ಜ್ಞಾನದ ಕೊರತೆ ಇದೆ ಅಲ್ಲಿ. CCTV ಆದರೆ ಫೂಟೇಜ್ ಸಿಗುತ್ತೆ, ಪೊಲೀಸ್ನವ್ರು ಬಂದು ಒದ್ದೆ ಎಳ್ಕೊಂಡು ಹೋಗ್ತಾರೆ, ದೇವರವನು ಬರಲ್ಲ, ಅವನು ಶಿಕ್ಷೆ ಕೊಡಲ್ಲ. ಇದು ಮನುಷ್ಯನ ನಂಬಿಕೆಯಾಗಿದೆ. ಹಾಗಾಗಿ ನಾವು ಸದಾಕಾಲ ಒಳಿತು ಕೆಡುಕುಗಳ ವಿಚಾರ ಬಂದಾಗ ಎಂದಿಗೂ ಕೆಡುಕನ್ನು ಆಯ್ಕೆ ಮಾಡಬಾರ್ದು, ಇನ್ನೊಬ್ಬರಿಗೂ ಕೆಡುಕಾಗಬಾರ್ದು, ಮತ್ತು ನಮ್ಮ ಬದುಕು ಕೆಡುಕಾಗಬಾರದು. ಕೇವಲ ಇನ್ನೊಬ್ಬರಿಗೆ ಕೆಡುಕನ್ನು ಬಯಸಬೇಡ್ರಪ್ಪ ಅಂತ ಅಷ್ಟೇ ಹೇಳಲ್ಲ, ನಿಮಗೆ ನೀವು ಕೆಡುಕು ಬಯಸ್ಕೊಳ್ಳೋದು ಕೆಟ್ಟದ್ದೇ ಅಲ್ವಾ? ನೋಡಿ, ಎಷ್ಟೋ ಜನ ಅವ್ರಿಗೆ ಇನ್ನೊಬ್ಬರ ಬದುಕು ಹಾಳು ಮಾಡಬೇಕು ಅಂತ ಇರಲ್ಲ, ಇನ್ಯಾರ್ದು ಅನ್ನ ಕಿತ್ಕೊಂಡಿರಲ್ಲ, ಇನ್ಯಾರ್ದೋ ಜೀವನ ಹಾಳು ಮಾಡಿರಲ್ಲ, ಅಥವಾ ಇನ್ಯಾರಿಗೂ ತೊಂದರೆ ಕೊಡ್ತಾ ಇರಲ್ಲ. ಆದರೆ ಅವರು ಎಷ್ಟು ವಿಚಿತ್ರ ಇರ್ತಾರೆ ಅಂದರೆ, ಅವನು ಕುಡಿತಾ ಇರ್ತಾನೆ, ಇನ್ನೊಬ್ರಿಗೆ ಕುಡಿಸ್ತಾನೆ, ಮತ್ತು ಅವನು ಪರಸ್ತ್ರೀ ಸಹವಾಸ ಮಾಡಿರ್ತಾನೆ, ಅವನು ಈ ಬೀಡಿ, ಸಿಗರೇಟು, ಗಾಂಜಾ ಇವುಗಳಿಗೆ ಭಾಗಿಯಾಗಿರ್ತಾನೆ. ಅಂದರೆ ಅಯ್ಯೋ ಸರ್, ನನ್ನ ಜೀವನದಲ್ಲಿ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ನಾನು ಯಾರಿಗೂ ದುಃಖ ಕೊಟ್ಟಿಲ್ಲ, ನಾನು ಯಾರ ಜೀವನನೂ ಹಾಳು ಮಾಡಿಲ್ಲ, ಆದರೆ ದೇವರು ಯಾಕೆ ನನಗೆ ಈ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ಹಾಸಿಗೆ ಮೇಲೆ ಮಲ್ಕೊಂಡು ICUವಿನಲ್ಲಿ ಹಾಸ್ಪಿಟ್ಲಲ್ಲಿ. ಆದರೆ ಅವನನ್ನು ಕೇಳಿದೆ, ಅಲ್ಲ ನೀನು ಯಾರಿಗೂ ನೋವು ಕೊಟ್ಟಿಲ್ಲ ಹೌದಪ್ಪ, ದಿವಸ ಎಣ್ಣೆ ಕುಡಿತಾ ಇದ್ದೆ. ಹೌದು ಗುರುಗಳೇ, ನಾನು ಕುಡಿತಾ ಇದ್ದೆ. ಅಂದರೆ ಅವನು ಅಂದ್ಕೊಂಡಿದ್ದಾನೆ, ನಾನು ಇನ್ನೊಬ್ರಿಗೆ ತೊಂದರೆ ಕೊಟ್ಟರೆ ಮಾತ್ರ ದೇವರು ನನಗೆ ಶಿಕ್ಷೆ ಕೊಡಬೇಕು, ನಾನು ಹೆಂಡ ಕುಡಿದು ಪರಸ್ತ್ರೀ ಸಹವಾಸ ಮಾಡಿ ನಾನು ಗಾಂಜಾ ಸಿಗರೇಟ್ ಹೊಡೆದು ಆರೋಗ್ಯ ಹಾಳು ಮಾಡಿಕೊಂಡು, ಅಂದರೆ ಅವನಿಗೆ ಅವನು ಏನು ಕೇಡು ಮಾಡ್ಕೊಳ್ತಿದ್ದಾನೆ ಅದು ಮುಖ್ಯ ಅಲ್ವಂತೆ. ಇನ್ನೊಬ್ಬರಿಗೆ ಮಾತ್ರ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿದ್ರೆ ಮಾತ್ರ ನನ್ನ ಬದುಕು ಹಾಳಾಗಬೇಕು, ನನಗೆ ನಾನು ಏನು ಮಾಡಿಕೊಂಡ್ರು ನನ್ನ ಬದುಕು ಹಾಳಾಗಲಿಕ್ಕಿಲ್ಲ ಅಂತ. ಕೇಡು ಇನ್ನೊಬ್ಬರಿಗೂ ಬಯಸಬಾರದು, ನನಗೆ ನಾನು ಬಯಸ್ಕೊಳ್ಬಾರ್ದು. ಇದು ನಿಜವಾಗಿಯೂ ಬದುಕನ್ನು ಬದುಕುವ ರೀತಿ ಅಲ್ವಾ? ಹೀಗೆ ಕೃಷ್ಣ ಪ್ರಜ್ಞೆಯಲ್ಲಿ ಬದುಕುವುದು ಅಂದರೆ ಕೃಷ್ಣನ ವಿಚಾರಗಳನ್ನು ಕೇಳಬೇಕು. ಹಾಗೂ ಅಥವಾ ಕೃಷ್ಣ ಅಂದರೆ ಇಲ್ಲಿ ಭಗವಂತ ಅಂತ, ಅದು ಪರಮೇಶ್ವರ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ನಿಮ್ಮ ಇಷ್ಟ ದೇವರು ಯಾವುದೇ ಆಗಿರ್ಬೋದು. ಆದರೆ ಭಗವಂತ ಇದ್ದಾನೆ, ಅವನು ನೋಡ್ತಿದ್ದಾನೆ ಅನ್ನೋ ಎಚ್ಚರ ಸದಾ ನಮ್ಮ ಕಿವಿಗಳಿಗೆ ಪರಮಾತ್ಮನ ವಿಚಾರಗಳು, ಅವನ ಲೀಲೆಗಳು, ಎಷ್ಟೋ ನಮ್ಮ ಶಿವಪುರಾಣದ ವಿಚಾರಗಳಾಗಿರ್ಬೋದು, ನಮ್ಮ ವಚನಗಳಾಗಿರ್ಬೋದು, ದಾಸ ಸಾಹಿತ್ಯ ಆಗಿರ್ಬೋದು, ರಾಮಾಯಣ, ಮಹಾಭಾರತ, 18 ಪುರಾಣಗಳಲ್ಲಿ ಭಾಗವತ ಆಗಿರ್ಬೋದು, ಲಿಂಗಪುರಾಣ, ಅಗ್ನಿಪುರಾಣ, ವಾಮನ ಪುರಾಣ, ಯಾವುದೋ ಒಂದು ಪುರಾಣಗಳು, ಸದಾಕಾಲ ಭಗವಂತನ ವಿಚಾರಗಳು ತಲೆಯಲ್ಲಿ ಬೀಳಬೇಕು. ಇನ್ನೊಬ್ಬರಿಗೆ ಕೇಡು ಬಗೆಯುವ ಬುದ್ಧಿಯೂ ನನ್ನ ಬಳಿ ಸುಳಿಬಾರದು. ಹಾಗೆ ಸದಾಕಾಲ ಕೃಷ್ಣ ಪ್ರಜ್ಞೆಯಲ್ಲಿರಬೇಕು ಅಂತ ಭಾವಿಸೋರು ಕೃಷ್ಣನ ವಿಚಾರಗಳನ್ನು, ಭಗವದ್ಗೀತೆಯ ವಿಚಾರಗಳನ್ನು ಗುರುಮುಖೇನ ತಿಳ್ಕೊಳ್ಬೇಕು. ಇನ್ನು ಬಹಳ ಮುಖ್ಯವಾಗಿ ಕೃಷ್ಣ ಪ್ರಜ್ಞೆಯಲ್ಲಿ ನಾನು ಹೇಗಿರೋದು ಅಂತ ನಿಮ್ಮ ಪ್ರಶ್ನೆಯಾದರೆ, ಕೃಷ್ಣನ ಭಕ್ತರ ಸಹವಾಸ ಮಾಡಬೇಕು. ಯಾರು ಕೃಷ್ಣನ ಭಕ್ತರ ಸಹವಾಸ ಮಾಡ್ತಾರೋ ಕೃಷ್ಣನ ಸಹವಾಸ ಮಾಡಿದಷ್ಟೇ ಶ್ರೇಷ್ಠವಾದದ್ದು. ಕೃಷ್ಣ ಎಲ್ಲಿದ್ದಾನೆ? ಅವನ ಭಕ್ತರಲ್ಲೇ ಇದ್ದಾನೆ. ಹಾಗಾಗಿ ಕೃಷ್ಣ ಭಕ್ತರ ಸಹವಾಸ ಮಾಡಬೇಕು. ಕೃಷ್ಣನ ವಿಚಾರಗಳನ್ನು ಪದೇ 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 ನಿಮ್ಮ ಕಿವಿಗೆ ಬೀಳೋ ಹಾಗೆ ನೋಡಿಕೊಳ್ಬೇಕು. ಹಾಗೂ ಸದಾಕಾಲ ಭಗವಂತನನ್ನು ಮಾತೆತ್ತಿದ್ರೆ ಕೃಷ್ಣ ಹರೇ ಕೃಷ್ಣ ಹರೇ ರಾಮ ಗೋವಿಂದ ನಾರಾಯಣ ಶಿವ ಶಿವ ಅಲ್ವಾ? ಹೀಗೆ ಪ್ರತಿಯೊಂದು ನಮ್ಮ ಅಂದರೆ ಬಾಯಿ ಬಿದ್ದು ಹೋಗುವ ಮುನ್ನ ಒಂದಿವ್ಸ ಬಿದ್ದು ಹೋಗುತ್ತೆ, ಒಂದಿವ್ಸ ಮಾತಾಡ್ಲಿಕ್ಕೆ ಆಗಲ್ಲ, ಒಂದಿವ್ಸ ಕಣ್ಣು ಕಾಣದಂಗೆ ಆಗುತ್ತೆ, ಕಿವಿ ಕೇಳ್ದಂಗೆ ಆಗುತ್ತೆ, ಮಾತಾಡೋ ಶಕ್ತಿನೂ ಕಳ್ಕೊಳ್ತೀವಿ. ಅಂದರೆ ಇವತ್ತೆಲ್ಲ ಇಂದ್ರಿಯಗಳು ಕಣ್ಣು, ಕಿವಿ, ಬಾಯಿ, ನಾಲಿಗೆ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಿದ್ದಾವಲ್ಲ, ಒಂದಿವ್ಸ ಇವೆಲ್ಲ ಬಿದ್ದು ಹೋಗುತ್ತವೆ. ಹಾಗೆ ಬಿದ್ದು ಹೋಗುವ ಮುನ್ನ ಆ ಭಗವಂತನನ್ನು ಸ್ಮರಣೆ ಮಾಡಿ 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 ನಮ್ಮ ಜನ್ಮವನ್ನು ಸಾರ್ಥಕವಾಗಿಸಿಕೊಳ್ಳಬೇಕು. ಎಲ್ಲಿಯವರೆಗೂ ಭಗವಂತನ ಸ್ಮರಣೆಯನ್ನು ನಿಜವಾಗಿಯೂ ನೀವು ಶ್ರದ್ಧೆಯಿಂದ ಮಾಡ್ತೀರೋ ಅಲ್ಲಿಯವರೆಗೂ ನಿಮಗೆ ಪಾಪ ಕೆಲಸಗಳ ಬಗ್ಗೆ ಯೋಚನೆಗಳೇ ಬರುವುದಿಲ್ಲ. ಪಾಪಿಗಳೂ ಕೂಡ ನಿಮ್ಮ ಹತ್ರ ಬರಲಿಕ್ಕೆ ಆಗುವುದಿಲ್ಲ. ನಿಮಗೆ ನೀವು ಮಾಡಿಕೊಳ್ಳೋ ಅತಿ ದೊಡ್ಡ ರಕ್ಷಣೆ ಏನಂದರೆ ಸದಾಕಾಲ ಹಿತವಾದ ಭಗವಂತನ ಸಜ್ಜನರ ಸಹವಾಸ ಮಾಡಿ ಭಜನೆ, ಪೂಜೆ, ಪ್ರವಚನ ಹಾಗೂ ಲೋಕಸೇವೆಗಳಲ್ಲಿ ನಿಮ್ಮನ್ನು ನೀವು ಭಾಗವಹಿಸಿಕೊಳ್ಳುವುದು.
ಹೀಗೆ ಭಾಗವಹಿಸುವ ಮೂಲಕ ಆ ಪಾಪದ ಕೆಲಸಗಳು ನಮ್ಮ ಹತ್ತಿರ ಸುಳಿಯದ ಹಾಗೆ ನಮ್ಮ ಬದುಕನ್ನು ಕಾಪಾಡಿಕೊಳ್ಳುವುದು ಇದು ಬಹಳ ಮುಖ್ಯವಾದಂತಹ ಸಂಗತಿ. ಹೀಗೆ ಕೃಷ್ಣ ಪ್ರಜ್ಞೆಯಲ್ಲಿ ನಾವು ಬದುಕಬಹುದು.